2-3 ಅವರಿಂದ ನಿಂತಿದ್ದೀವಿ ನಾವಿಲ್ಲಿ. ಒಂದು FIR ಹಾಕಕ್ಕೆ ನಿಮ್ಗೆ ಬೆಳಗ್ಗೆ 8 ಗಂಟೆಯಿಂದ ಟೈಮ್. ಈ ಸರ್ಕಾರದ ಗುಲಾಮಗಿರಿ ಮಾಡಬೇಡಿ. ನಿಮಗೆ ಅಂತ ಒಂದು ಗೌರವ ಇದೆ, ಆ ಗೌರವ ಉಳಿಸ್ಕೊಳ್ಳಿ ನೀವು. ಕಂಪ್ಲೇಂಟ್ ಅಲ್ಲಿ ಕೊಟ್ಟಿರೋದು ಮೂರು ಹೆಸರಿದೆ, ಹಾಕಿದ್ದೀರಾ?
ಕಂಪ್ಲೇಂಟಲ್ಲಿ ಏನು ನೀವು ಕೊಟ್ಟಿರೋದು ಅದೇ ಸರ್, ಕಂಪ್ಲೇಂಟ್ ಅದೇ ಇದೆ.
ಹೌದು, ಏನಿದೆ
ನೀವೇನು ಬರ್ದಿದ್ರೋ ಕಂಪ್ಲೇಂಟ್ ಅದೇ ಇದೆ.
ಏನಿದೆ? ಮೂರು ಹೆಸರು ಇದೆ, ಮೂರು ಹೆಸರು ಇದೆಯಾ ಅಲ್ಲಿ? ಏನ್ ಕತ್ತ ಕಾಯ್ತಾ ಇದೀವ ನಾವಿಲ್ಲಿ? ಎಷ್ಟೊತ್ತಿಂದ ನಿಂತಿದ್ದೀವಿ ನಾವು? ಒಬ್ಬ ಅಪೋಸಿಷನ್ ಲೀಡರ್ ನಿಂತಿದ್ದಾರೆ ಅಂದ್ರೆ ನಿಮ್ಗೇನ್ ಸ್ವಲ್ಪನ ಗೌರವ ಬೇಡವಾ ನಿಮ್ಗೆ? 2-3 ಅವರಿಂದ ನಿಂತಿದ್ದೀವಿ ನಾವಿಲ್ಲಿ. ಒಂದು FIR ಹಾಕಕ್ಕೆ ನಿಮ್ಗೆ ಬೆಳಗ್ಗೆ 8 ಗಂಟೆಯಿಂದ ಟೈಮು. ಈ ಸರ್ಕಾರದ ಗುಲಾಮಗಿರಿ ಮಾಡಬೇಡಿ. ನಿಮ್ಗೆ ಅಂತ ಒಂದು ಗೌರವ ಇದೆ, ಆ ಗೌರವನ ಉಳಿಸ್ಕೊಳ್ಳಿ ನೀವು. ಕಂಪ್ಲೇಂಟ್ ಅಲ್ಲಿ ಕೊಟ್ಟಿರೋದು ಮೂರು ಹೆಸರಿದೆ, ಹಾಕಿದ್ದೀರಾ?
ಕಂಪ್ಲೇಂಟಲ್ಲಿ ಏನಿದೆ ನೀವು ಕೊಟ್ಟಿರೋದು ಅದೇ ಇದೆ ಸರ್, ಕಂಪ್ಲೇಂಟ್ ಅದೇ ಇದೆ.
ಹೌದು, ಏನಿದೆ
ನೀವೇನು ಬರ್ದಿದ್ರೋ ಕಂಪ್ಲೇಂಟ್ ಅದೇ ಇದೆ
ಏನಿದೆ? ಮೂರು ಹೆಸರು ಇದೆ, ಮೂರು ಹೆಸರು ಇದೆಯಾ ಅಲ್ಲಿ?
ಸರ್. ನೀವು ಕಂಪ್ಲೇಂಟ್ ಏನಿದೆ, ನೀವು ಕಂಪ್ಲೇಂಟ್ ಸರ್, ಇದು first information report sir.
Okay,
ನೀವು ಕಂಪ್ಲೇಂಟ್ ಏನು ಕೊಟ್ಟಿರೋ ನಾವು ಅದನ್ನೇ ಅಟ್ಯಾಚ್ ಮಾಡಿದ್ದೀವಿ, ಅದನ್ನು ಸಮೇತ ಕೋರ್ಟಿಗೆ ಕೊಡ್ತೀವಿ ಸರ್.
ಇಲ್ಲಪ್ಪ,
ಸರ್, 3 ಜನದ ಹೆಸರು ಕಂಪ್ಲೇಂಟ್
ಹೆಸರಿದೆ ಅಲ್ವಾ?
ಈಗ ಕಂಪ್ಲೇಂಟ್ ಅಲ್ಲಿ ಮೂರು ಹೆಸರು ಇದೆ, ಆ ಮೂರು ಹೆಸರು ಇದೆಯಾ ಅದರಲ್ಲಿ?
ಇಲ್ಲ ಸರ್.
ಮತ್ತೆ ಮಾಡ್ಬೇಕಲ್ವಾ? ನಾನು ಇಲ್ಲಿ ಕುತ್ಕೊಂಡು ಆವಾಗಿಂದ ಫೋನ್ ಮಾಡಿದಾಗ ಇದೆ ಅಂತ ಹೇಳ್ತೀರಿ. ಆಮೇಲೆ ನಿಮ್ಮ DYSP ಅಲ್ಲ, ದೇವರಾಜ್, DCP ದೇವರಾಜ್ಗೆ ಇಲ್ಲಿ ಮಾತಾಡಿದಾಗ ಇಲ್ಲ ಇದೆ ಅಂತಾರೆ. 4 ಹೆಸರಿದೆ ಅಂದ್ರು.
ಸರ್, ನೀವು ಕೊಟ್ಟಿರೋ ಕಂಪ್ಲೇಂಟ್ ಏನಿದೆ, ಕಂಪ್ಲೇಂಟ್ ಆಸ್ it is ಅದೇ ಇದೆ ಸರ್. ಕಂಪ್ಲೇಂಟ್ ಏನು ಇದರಲ್ಲಿ ಇದಾಗಿಲ್ಲ ಸರ್. ಫಸ್ಟ್ ಇನ್ಫಾರ್ಮೇಷನ್ನು ನಾವು ನಮ್ಮ ಅನುಕೂಲಕ್ಕೆ ತಕ್ಕನಾಗಿ ಮಾಡ್ತೀವಿ sir. FIR registration sir ಹಂಗಲ್ಲ sir, FIR registration ಅಷ್ಟೇ ಸರ್.
ಅಂದ್ರೆ case ಮುಚ್ಚಾಕೋದು ಅನುಕೂಲ ತಕ್ಕಾಗ.
ಸುಳ್ಳು ಸರ್, ಆ ಥರ ಅಲ್ಲ ಸರ್.
ಮತ್ತೆ ಹಿಂಗೆ
FIR registration ನೋಡಿ ಸರ್, ನೀವು ಕಂಪ್ಲೇಂಟಲ್ಲಿ ಏನು ಕೊಟ್ಟಿದ್ದೀರಾ, ನಿಮ್ಮ ಕಂಪ್ಲೇಂಟೇ ನಾವು ಎಂಡಾರ್ಸ್ಮೆಂಟ್ ಮಾಡಿದ್ದೀವಿ, ಅದನ್ನೇ ಕೋರ್ಟಿಗೆ ಕೊಡ್ತಾ ಇದ್ದೀವಿ. ನಾವೇನು ಅದರಲ್ಲಿ ಏನು ಬದಲಾವಣೆ ಏನೂ ಮಾಡಿಲ್ಲ
ಅಲ್ಲ ರೀ, ಹೆಸರಿದೆ ತಾನೆ?
ಅದನ್ನು ಮಾಡೋದಲ್ಲ. FIR ಅಲ್ಲಿ ಏನು ಹೆಸರುಗಳನ್ನು ಮೆನ್ಷನ್ ಮಾಡಿದ್ರು ಅದು ಬರ್ಬೇಕಾ ಬೇಡವಾ?
ಸರ್. ಇತರರು ಅಂತ ಹಾಕಿದ್ದಾರೆ ಸರ್, ಅದರಲ್ಲಿ
ಇತರರು ಯಾರು?
ಯಾರು ಯಾರು?
ಹೆಸರು ಹಾಕಿದ್ದಾರೆ
ಇತರರು ಯಾರು?
ಯಾಕೆ MLA ಹೆಸರು ಯಾಕೆ ಹಾಕಿಲ್ಲ?
ಹೋಗ್ಲಿ, ಇತರರು ನಾನಾ?
DCM, CM ಅದು ಗೊತ್ತಿಲ್ಲ ಸರ್, ತನಿಖೆಯಲ್ಲಿ ಮುಂದೆ ಗೊತ್ತಾಗುತ್ತೆ.
ತನಿಖೆ FIR ಅಲ್ಲಿ ಏನ್ ಕೊಟ್ಟಿದ್ದಾರೆ?
ಅಲ್ಲ, ಅದರಲ್ಲಿ ಮಾಡಿದ ಮೇಲೆ ನೀವು ಹಾಕ್ಬೇಕು. ಇದು ಸರಿಯಾದ ಕ್ರಮ ಅಲ್ಲ. ಇದು
ಡೆತ್ ನೋಟ್ ಅಟ್ಯಾಚ್ ಮಾಡಿದಾರಲ್ಲ, ಡೆತ್ ನೋಟ್ ಅಲ್ಲೂ ಬರ್ದಿದಾರಲ್ಲ, ಮೂರ್ ಹೆಸರು ಬರ್ದಿದಾರಲ್ಲ ಡೆತ್ ನೋಟ್ ಅಲ್ಲಿ.
ಒತ್ತಡ ಬರುತ್ತೆ, ಒತ್ತಡ ಬರುತ್ತೆ ಅಂತ ನೀವು ಹಿಂಗ್ ಮಾಡ್ಬಿಟ್ರೆ ನ್ಯಾಯ ಕೊಡ್ಸೋರು ಯಾರು? ಇಲ್ಲಾಗೋ ಮಿಸ್ಟೇಕ್ಗಳೇ ಮುಂದೆ ನ್ಯಾಯ ಸಿಗದೆ ಇರಲಿಕ್ಕೆ ಕಾರಣ.
ಅವ್ರು ಹೇಳಿದ್ರಲ್ಲ, ಅವ್ರ ಅನುಕೂಲ ತಕ್ಕಂಗೆ ಮಾಡ್ಕೊಂಡಿದ್ದಾರೆ, ಕಾನೂನು ಪ್ರಕಾರವಾಗಿ ಮಾಡಿಲ್ಲ ಅವರು.
ನಾವು ಇಷ್ಟು ಮಾತಾಡ್ತಾ ಇದ್ದೀವಿ.
2 ಅವರ್ಸ್ ಆಯ್ತು.
ಅಶೋಕ್ ಅವರು ಬಂದು ಇಲ್ಲಿ ನಿಂತು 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 ಅವ್ರು ಹೋದ್ರು ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂತ. ನಮಗೂ ಹುಷಾರಿಲ್ಲ, ಆದ್ರೂ ಕೂಡ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಲ್ಲ, ನಾವು ಕಾಯ್ತಾ ಕೊಡ್ತಿದೀವಿ. FIR ಇದನ್ನ ಟೈಪ್ ಮಾಡಕ್ ಎಷ್ಟು ಹೊತ್ತಾಗ್ಬೋದು?
ಕಂಪ್ಯೂಟರ್ 5 ನಿಮಿಷ, ಬರೀ ಹೆಸರು ಚೇಂಜ್ ಮಾಡೋದು.
ಬೇಡ, 1 ಅವರ್ ತಗೊಳ್ಳಿ.
ಹಾಂ
ಈ ರೀತಿ ಮಾಡಿದ್ರೆ ಹೇಗೆ ನೀವು?
ಅಣ್ಣ, ಸರ್ಕಲ್ ಇನ್ಸ್ಪೆಕ್ಟರ್ ಬರಲಿಲ್ಲ, ಒಂಚೂರು ಮಾತಾಡಬೇಕು. ಒಂದು ನೀವು ಆಪೋಸಿಷನ್ ಲೀಡರ್ ಇದ್ದೀರಾ, ಸರ್ಕಲ್ ಇನ್ಸ್ಪೆಕ್ಟರ್ ಕರ್ಸಿ ಸರ್. ಇಲ್ಲ, ನಾವು ಇಲ್ಲೇ ಧರಣಿ ಕೂತ್ಕೊಂತೀವಿ, ಇಲ್ಲೇ ಧರಣಿ ಕೂತ್ಕೊಂತೀವಿ.
ಇಲ್ಲ, ಕರ್ಸಿ ಅವ್ರನ್ನ ಮಾತಾಡೋಣ. ಇಲ್ಲ ಅಂತಂದ್ರೆ ಇಲ್ಲಿಂದ ಬಾಡಿ ತಗೊಂಡೋಗೋದಿಲ್ಲ ನಾವು,
ನಾವು ಬಾಡಿನೂ ತಗೊಳಲ್ಲ, ಕರ್ಸಿ ಸರ್ಕಲ್ ಇನ್ಸ್ಪೆಕ್ಟರ್ನ.
ಆಗೋದಿಲ್ಲ. ಆ ಹೆಸರು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.